ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಶೇಂಗಾ ಸಾರು ಮಾಡಿ ತೋರಿಸುವಂತ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಬಟ್ಲು ಶೇಂಗಾ ತೊಗೊಂಡು ಹುರಿದು ತೊಗೊಂಡು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಮಸಾಲೆ ಒಂದು ತುಂಡಷ್ಟು ಚ ಚಕ್ಕೆ ತೊಗೊಂಡಿದ್ದೀನಿ, ಒಂದು ನಾಲ್ಕೈದು ಕಾಳು ಮೆಣಸು ತೊಗೊಂಡಿದ್ದೀನಿ, ಮೂರು ಲವಂಗ ತೊಗೊಂಡಿದ್ದೀನಿ, ಒಂದು ಚಮಚದಷ್ಟು ಧನಿಯಾ, ಒಂದು ಚಮಚದಷ್ಟು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ತೊಗೊಂಡು ಎಣ್ಣೆ ಹಾಕಿ ಹುರ್ಕೊಳ್ಬೇಕು. ನೋಡಿರಿ, ಗ್ಯಾಸ್ ಹಚ್ಚಿ ಆನ್ ಮಾಡಿ ತೊಗೊಂಡಿರುವಂಥ ಮಸಾಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಎಲ್ಲನೂ ಹುರಿದು ಆಯ್ತು. ಈಗ ಈ ಥರ ಕೆಂಪಗಾಗೋ ತನಕ, ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೊಳ್ಬೇಕು. ಈಗ ಹುರಿದು ಸ್ವಲ್ಪ ತಣ್ಣಗಾಗಲಿ ಇದು. ನೋಡಿರಿ, ಇಲ್ಲೇ ಎಲ್ಲ ಶೇಂಗಾ ಹುರಿದಂಥ ಮಸಾಲೆ ಎಲ್ಲ ಹಾಕಿ ನುಣ್ಣಗಾರ ಹುರ್ಕೊಂಡು ಬಂದಿದ್ದೀನಿ. ಅಗತ್ಯ ಇರೋಷ್ಟು ನೀರು ಸೇರಿಸ್ಕೊಂಡು ಮಿಕ್ಸರ್ಗೆ ಹಾಕಿ ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಟೊಮಾಟಿ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ, ಈರುಳ್ಳಿ ಎಲ್ಲ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದು ಗಡ್ಡಿ ಜಜ್ಜಿಬಿಟ್ಟು. ಇಲ್ಲಿ ಒಲೆ ಮೇಲೆ ಒಂದು ಬೊಗಣಿ ಇಟ್ಕೊಂಡು ಗ್ಯಾಸ್ ಆನ್ ಮಾಡಿ ಜೀರಿಗೆ, ಸಾಸ್ವೆ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈಗ ಚಟಪಟ ಅನ್ನಲಿ ಜೀರಿಗೆ ಸಾಸ್ವೆ. ನೋಡಿರಿ, ಈಗ ಚಟಪಟ ಅಂದಾಯ್ತು ಜೀರಿಗೆ ಸಾಸ್ವೆ. ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪು ಬಣ್ಣ ಬರುವವರೆಗೆ ಕೈ ಆಡ್ಸ್ಕೋಬೇಕು ಬೆಳ್ಳುಳ್ಳಿನ. ಸ್ವಲ್ಪ ಬಣ್ಣ ಚೇಂಜ್ ಆಗ್ಬೇಕು ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು. ಆಗ್ತಾ ಇದ್ದಂಗೆ ಟೊಮೆಟೊ ಹಾಕೊಳ್ತಾ ಇದ್ದೀನಿ. ಕಟ್ ಮಾಡಿ ಇಟ್ಟಂತಂದು ಒಂದು ಟೊಮಾಟಿ. ಟೊಮಾಟಿ ಸ್ವಲ್ಪ ಮೆತ್ತಗಾಗೋ ತನಕ ಉರಿ ಸಣ್ಣ ಉರಿಸ್ಕೊಂಡು ಕಾಸ್ಕೊಳ್ಳಿ. ನೋಡಿರಿ, ಒಂದು ಟೀ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡಬೇಕು ಎಣ್ಣೆಯಲ್ಲೇ, ಸಣ್ಣ ಉರಿ ಇಡಿ ಒಗ್ಗರಣೆ ಹಾಕುವಾಗ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಟೊಮ್ಯಾಟೊ ಬೇಗನೆ ಸಾಫ್ಟ್ ಆಗ್ತದೆ ಈ ಟೈಮ್ದಲ್ಲಿ ಹಾಕಿದ್ರೆ. ಲಾಸ್ಟಿಗೆ ಕೂಡ ಹಾಕ್ಕೋಬೋದು. ಈಗ ಟೊಮ್ಯಾಟೊ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಬೇಗನೆ ಹಾಕಿದ್ದೀನಿ. ಹಾಗಾಗಿ ಖಾರ ಹಾಕ್ಕೊಳ್ತಾ ಇದ್ದೀನಿ. ಈಗ ಎರಡರಿಂದ ಮೂರು ಸ್ಪೂನ್ ಮಸಾಲೆ ಖಾರ ಹಾಕ್ತಾಯಿದ್ದೀನಿ. ನೀವು ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೋಬೋದು. ಹಾಕಿ ಧನಿಯಾ ಪುಡಿ, ಜೀರಿಗೆ ಪುಡಿ ಹಾಕ್ಕೋಬೋದು. ನೋಡಿರಿ, ಇದನ್ನು ಖಾರ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಒಂದು ನಿಂಬೆ ಗಾತ್ರದ್ದು ಹುಣಸೆ ಹುಳಿ ನೆನೆಸಿಟ್ಟಿದ್ದೀನಿ, ಅದನ್ನು ಕೂಡ ಹಾಕ್ಕೋಬೇಕು. ಈಗ ಹುಣಸೆ ಹುಳಿ ಹುಣಸೆ ಹುಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಿಂಬೆ ಗಾತ್ರದಷ್ಟು ನೆನೆ ಇಟ್ಟಿದ್ದೆ, ಅದನ್ನು ಕಿವುಚಿಬಿಟ್ಟು ರಸ ಹಾಕ್ತಾಯಿದ್ದೀನಿ. ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ ಸರಿಯಾಗಿ. ಮಿಕ್ಸ್ ಮಾಡಿ ಹುಳಿ ಕುದಿ ಬರ್ತನ ಒಂದು ಚೂರು ಬೆಲ್ಲ ಹಾಕಿ ಕುದಿಸ್ಬೇಕು ಅದನ್ನು. ಒಂದು ಎರಡು ತುಂಡು ಬೆಲ್ಲ ಬೆಲ್ಲ ಸೇರಿಸ್ತಾ ಇದ್ದೀನಿ. ಎಣ್ಣೆ ಬರುತ್ತೆ, ಎಣ್ಣೆ ಬಿಡೋ ತನಕ ಕುದಿಸ್ಕೊಂಡು ಮಸಾಲೆ ಎಲ್ಲ ಹುಳಿ ಹಾಕಿ ಈಗ ಅದನ್ನ ರುಬ್ಬಿಟ್ಟಂಥ ಶೇಂಗಾನ ಸೇರಿಸು ಅದಕ್ಕೆ. ನೋಡಿರಿ, ಎಲ್ಲ ಮಸಾಲೆ ಅದಕ್ಕೆ ಸೇರಿ ರುಬ್ಬಿಟ್ಟಂಥ ಶೇಂಗಾನ ಸೇರಿಸಿ ಅಗತ್ಯ ಇರೋಷ್ಟು ನೀರು ಹಾಕ್ಕೋಬೇಕು. ಯಾವ ಹದ ಬೇಕು ನೋಡ ಅದಕ್ಕೆ. ನೋಡ್ರಿ, ಇಲ್ಲಿ ಅರ್ಧ ಲೀಟ್ರ್ನಷ್ಟು ನೀರು ಸೇರಿಸ್ತಾ ಇದ್ದೀನಿ. ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ ಈಗ. ಮತ್ತೆ ನೋಡಿ ಗಟ್ಟಿ ಹ ತಿಳು ನೋಡಿಕೊಂಡು ಮತ್ತೆ ಬೇಕಂದ್ರೆ ಸೇರಿಸ್ಕೋಬೋದು ನೀರು.
ನೋಡಿರಿ, ಇನ್ನೊಂದು ಅರ್ಧ ಲೀಟ್ರ್ನಷ್ಟು ನೀರು ಸೇರಿಸ್ತಾ ಇದ್ದೀನಿ. ಟೋಟಲಾಗಿ ಒಂದು ಲೀಟ್ರ್ ನೀರು ಸೇರಿಸಿದ್ದೀನಿ ಒಂದು ಬಟ್ಲು ಶೇಂಗಾಕ. ಈ ಹದ ಇರಬೇಕು ಶೇಂಗಾ ಸಾರು. ದಿಢೀರಂತ ಮಾಡ್ಕೋಬೋದು. ಮನೆಯಲ್ಲಿ ತರಕಾರಿ ಇಲ್ಲ ಅಂದಾಗ ಒಂದು ಕಪ್ ಶೇಂಗಾ ಇದ್ದರೆ, ಬೇಳೆ ತರಕಾರಿ ಇಲ್ಲ ಅಂದಾಗ ದಿಢೀರಂತ ಮಾಡ್ಕೊಂಡ್ಬಿಡ್ಬೋದು. ಮನೆ ಮಂದಿಗೆಲ್ಲ ಆಗುವಂಥ ಸಾರು. ಇಲ್ಲಿ ನೋಡ್ರಿ, ಕೊತ್ತಂಬರಿ ಕಟ್ ಮಾಡಿಟ್ಟಿದ್ದೆ, ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ ಈಗ. ಕೊತ್ತಂಬರಿ ಹಾಕ್ಕೊಂಡು ಒಂದು ಎರಡು ಕುದಿ ಬರೋ ತನಕ ಬಿಟ್ಟು ಬಿಡಬೇಕು. ಒಂದು ಎರಡು ಕುದಿ ಕುದಿಸ್ಕೊಂಡ್ರೆ ಸಾಕು. ಇಲ್ಲಿ ನೋಡ್ರಿ, ಕುದಿ ಬಂತು ಈಗ. ಈ ಥರ ಎರಡು ಕುದಿ ಬರ್ಸ್ಕೊಂಡಿನಿ. ಈ ಹದ ಇದ್ದರೆ ಸಾಕು ಶೇಂಗಾ ಸಾರು. ನೋಡಿದ್ರಲ್ಲ ಯಾವ ಥರ ಮಾಡೋದಂತ. ಮನೆಯಲ್ಲಿ ಸುಲಭವಾಗಿ ಬೇಳೆ ತರಕಾರಿ ಇಲ್ಲದೆ ಇರುವಾಗ ದಿಢೀರಂತ ಮಾಡ್ಕೊಳ್ಳುವಂಥ ಶೇಂಗಾ ಸಾರು. ನೀವು ಸಹ ಟ್ರೈ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಂಗೆ ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು. ನೋಡ್ಕೊಂಡ್ರೆಲ್ಲ ಯಾವ ಥರ ಮಾಡೋದಂತ. ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಆಗ್ತದೆ, ದೋಸೆಗೆ ಆಗ್ತದೆ, ಎಲ್ಲದಕ್ಕೂ ಆಗ್ತದೆ. ನೀವು ಒಂದು ಸಲ ಟ್ರೈ ಮಾಡಿದರೆ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರಿ. ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ.